ಎಲ್ರಿಗೂ ನಮಸ್ಕಾರ. ಗೃಹಲಕ್ಷ್ಮಿ ಯೋಜನಾ ಮತ್ತೊಂದು ಅಪ್ಡೇಟಿಗೆ ಸ್ವಾಗತ. ಗೃಹಲಕ್ಷ್ಮಿ ಯೋಜನಾ 12 ಮತ್ತು 13ನೇ ಕಂತಿನ ಹಣಕ್ಕೆ ಕಾಯ್ತಾ ಇರುವಂಥ ಫಲಾನುಭವಿಗಳಿಗೆ ಸರ್ಕಾರದ ಕಡೆಯಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಏನು ಆ ಗುಡ್ ನ್ಯೂಸ್ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 12 ಮತ್ತು 13ನೇ ಕಂತಿನ ಹಣಕ್ಕೆ ಫಲಾನುಭವಿಗಳು ತುಂಬ ದಿನದಿಂದ ವೆಯ್ಟ್ ಮಾಡ್ತಾನೇ ಇದ್ದಾರೆ. ಮತ್ತು ಸಾಕಷ್ಟು ಕಮೆಂಟು ಕೂಡ ಬರ್ತಾನೆ ಇರುತ್ತೆ, ಹಣ ಯಾವಾಗ ಬರುತ್ತೆ, ಹಣ ಯಾವಾಗ ಬರುತ್ತೆ ಅಂತೇಳ್ಬಿಟ್ಟು. ಇದ್ರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ಸಾಕಷ್ಟು ಬಾರಿ ಅಪ್ಡೇಟನ್ನು ಕೊಟ್ಟರು, ಆದಷ್ಟು ಬೇಗ ರಿಲೀಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದರು. ಬಟ್ ಆದರೆ ಈಗ ಒಂದು 2 ಸರಿ ಅಪ್ಡೇಟ್ ಕೊಟ್ಟಾಗ ಅವ್ರು ಹೇಳಿದರು, ಹಣಕಾಸು ಇಲಾಖೆಯಿಂದ ನಮ್ಮ ಇಲಾಖೆಗೆ ಹಣ ಇನ್ನೂ ಕೂಡ ಬಂದಿಲ್ಲ, ಸೊ ಹಾಗಾಗಿ ಡಿಲೇ ಆಗಿದೆ. ನಾನು CM Siddaramaiah sir ಹತ್ರನೂ ಕೂಡ ಮನವಿನ ಮಾಡ್ಕೊಂಡಿದ್ದೀನಿ, ವೈಯಕ್ತಿಕವಾಗೂ ಕೂಡ ಕೇಳ್ತಾ ಇದ್ದೀನಿ, ಹಣನ ಬೇಗ ಕೊಡಿ, ನಾವು ಹಣ ಕೊಡೋದೇ ಉಂಟಂತೆ, ಯಾಕೆ ಲೇಟ್ ಮಾಡಬೇಕು, ಬೇಗ ಕೊಡಿ ಅಂತ ಹೇಳ್ಬಿಟ್ಟು CM Siddaramaiah sir ಹತ್ರನೂ ಕೂಡ ಮನವಿನ ಮಾಡ್ಕೊಂಡಿದ್ದೀನಿ. ಅವ್ರು ಆದಷ್ಟು ಬೇಗ ರಿಲೀಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಹಣ ಹಾಕಿದ ತಕ್ಷಣವೇ ನಾನು ಆದಷ್ಟು ಬೇಗ ನಿಮ್ಮ ಖಾತೆಗಳಿಗೆ ನಾನು ಹಾಕ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದರು. ಮತ್ತು ಮೊನ್ನೆ ರೀಸೆಂಟಾಗಿ ಅವ್ರನ್ನ ಮೀಡಿಯಾದವರು ಕೇಳಿದಾಗ ಅವಾಗ ಹೇಳಿದರು, ಇದು ಸತ್ಯ ನಿತ್ಯ ನಿರಂತರ ಅನ್ನೋ ಒಂದು ಮಾತನ್ನು ಹೇಳಿದರು. ಅಂದರೆ ಇವಾಗ 2 ತಿಂಗಳಿಂದ 3 ತಿಂಗಳಿಂದ ಕೊಡದೇ ಇರೋದಕ್ಕೆ ಜನಗಳೇನು ಅಂದ್ಕೊಂಡಿದ್ದಾರೆ, ಓ ಇವ್ರು ಎಲೆಕ್ಷನ್ ಆದಾಗಿಂದನೂ ಕೊಟ್ಟಿಲ್ಲ, ಕೊಡಲ್ಲ ಅನಿಸುತ್ತೆ, ಬಂದಾಗಿರಬೇಕು ಎಲ್ಲ ಯೋಜನೆಗಳು, ಸರ್ಕಾರದ ಬಳಿ ಹಣ ಇಲ್ವೇನೋ, ಖಜಾನೆ ಖಾಲಿ ಆಗಿದೆಯೇನೋ, ಈ ರೀತಿಯಾದಂಥ ಎಲ್ಲ ರೀತಿ ಮಾತುಗಳನ್ನು ಕೂಡ ನೀವು ಕೇಳೇ ಇರ್ತೀರ. ಅದಕ್ಕೋಸ್ಕರ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ಯಾರು ಏನಂದರೂ ಕೂಡ ತಲೆ ಕೆಡಿಸ್ಕೊಬೇಡಿ, ಈ 5 ಗ್ಯಾರಂಟಿಗಳು ಕೂಡ ಕಂಟಿನ್ಯೂ ಆಗುತ್ತೆ. ಅದರಲ್ಲಿ ಗೃಹಲಕ್ಷ್ಮಿ ಯೋಜನಾ ಅಂತೂ ನಿತ್ಯ ಸತ್ಯ ನಿರಂತರ ಅನ್ನೋ ಒಂದು ಮಾತನ್ನು ಹೇಳಿದರು. ಅಂದರೆ 5 ವರ್ಷವೂ ಕೂಡ ಸಂಪೂರ್ಣವಾಗಿ ಈ ಒಂದು ಯೋಜನೆ ಇರುತ್ತೆ, ಯಾರಿಗೂ ಕೂಡ ಭಯ ಬೇಡ ಅನ್ನೋ ಒಂದು ಮಾತು ಹೇಳಿದ್ರು. ಬಟ್ ಆದರೆ ಇಂಥ ದಿನಾಂಕದೊಳಗಡೆನೆ ಹಾಕ್ತೀವಿ ಅಂತ ಅವ್ರು ಅವತ್ತು ಹೇಳಿಲ್ಲ ಅಪ್ಡೇಟನ್ನು. ಮತ್ತು ನಿನ್ನೆ ಮೊನ್ನೆ ಎಲ್ಲ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಫೀಸಲ್ಲಿರುವಂಥ ಅಧಿಕಾರಿಗಳೇ ಒಂದಿಷ್ಟು ಜನದ ಕಡೆ ಮಾಹಿತಿ ಸಿಕ್ಕಿದ್ದು ಏನಂತಂದರೆ, ಈ ತಿಂಗಳು 30ನೇ ತಾರೀಕಷ್ಟರಲ್ಲಿ ಹಣನ ರಿಲೀಸ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಹೇಳಿದರು. ಸೊ ಅದೇ ರೀತಿಯಾಗಿ ಇವಾಗ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬಂದಿದೆ ಅಂತೇಳ್ಬಿಟ್ಟು ಇವಾಗ ಸ್ವಲ್ಪ ಮಾಹಿತಿ ಸಿಕ್ಕಿದೆ. ನಿಜವಾಗ್ಲೂ ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಈಗ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬಂದ್ರೇ ಅವರು ಎಲ್ಲ ಫಲಾನುಭವಿಗಳು ಕೊಡೋದಕ್ಕೆ ಸಾಧ್ಯ. ಇವಾಗ ಹಣ ಬಂದಿದೆ, ಇವಾಗ ಸರ್ಕಾರದ ಕಡೆಯಿಂದ ನಮ್ಮ ಇಲಾಖೆಗೆ ಹಣ ಬಂದಿದೆ ಅಂತೇಳ್ಬಿಟ್ಟು ಅಲ್ಲಿರುವಂಥವರೇ ಸ್ವಲ್ಪ ಮಾಹಿತಿನ ಕೊಟ್ಟಿದ್ದಾರೆ. ನಿಜವಾಗ್ಲೂ ಬಂದಿದೆಯೋ ಇಲ್ವೋ ಖಂಡಿತವಾಗ್ಲೂ ಗೊತ್ತಿಲ್ಲ, ಬಟ್ ಅವರೇ ಹೇಳಿದ್ದಾರೆ ಹಣ ಬಂದಿದೆ ಅಂತ ಹೇಳ್ಬಿಟ್ಟು. ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಈಗ ಹಣ ಬಂದಿದೆ ಅಂತಂದರೆ ನಿಮ್ಮ ಖಾತೆಗಳಿಗೆ ಬರೋದಕ್ಕೆ ಇನ್ನೊಂದು 4 to 5 days ತಗೋಬೋದು. ಆಲ್ಮೋಸ್ಟ್ ಈ ಮಂತ್ ಎಂಡ್ ಅಷ್ಟರಲ್ಲಿ ನಿಮ್ಮ ಖಾತೆಗಳಿಗೆ ಎರಡೂ ಕಂತಿನ ಹಣನೂ ಜಮಾ ಆಗುತ್ತೆ ಅಂತ ಅನಿಸುತ್ತೆ. ಇಲ್ಲಿ ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೇಳಿದರು 3 ಕಂತಿನ ಹಣ ಕೊಡಬೇಕು, ನಾವು 6,000 ಕೂಡ ಹಾಕ್ಕೊಡ್ತೀನಿ ಅಂತ ತಿಳಿಸಿದರು. ಆ ಪ್ರಕಾರವಾಗಿ ಹೋದರೆ ಅವರು 6,000 ಹಾಕ್ಕೊಡ್ಬೇಕಾಗತ್ತೆ, ಅಥವಾ 2 ಕಂತಿನ ಹಣ ಏನಾದರೂ ಹಾಕ್ತಾರಾ, ಅಥವಾ ಒಂದೇ ಕಂತಿನ ಹಣ ಇವಾಗ ಏನಾದರೂ ಸದ್ಯಕ್ಕೆ ಹಾಕ್ತಾರಾ, ಅವ್ರು ಖಂಡಿತವಾಗ್ಲೂ ಹಣ ಹಾಕಿದ ಮೇಲೇ ಗೊತ್ತಾಗೋದು.
ಆಲ್ಮೋಸ್ಟ್ ಇವಾಗ ಹಣ ಬಂದಿದೆ ಅಂತ ಹೇಳ್ತಾ ಇದ್ದಾರಲ್ವ, ಇನ್ನೊಂದು 4 to 5 days ಒಳಗಡೆ ನಿಮ್ಮ ಖಾತೆಗಳಿಗೆ ಬರುತ್ತೆ. ಯಾಕಂದರೆ ಅಲ್ಲೂ ಕೂಡ ಪ್ರೋಸೆಸ್ ಇರುತ್ತೆ. ಈಗ ಹಣ ಬಂದ ತಕ್ಷಣ ಈ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಅವ್ರು ಹಾಕೋದಕ್ಕಾಗಲ್ಲ, ಅವರು ಅದನ್ನು DBT ಕೊಡಬೇಕಾಗುತ್ತೆ, DBTಯಿಂದ ಟ್ರೆಜರಿಗೆ ಹೋಗಬೇಕಾಗುತ್ತೆ, ಟ್ರೆಜರಿಯಿಂದ ಫಲಾನುಭವಿಗಳ ಖಾತೆಗೆ ಬರಬೇಕಾಗುತ್ತೆ. ಸೊ ಇಷ್ಟೆಲ್ಲ ಪ್ರೋಸೆಸ್ ಇರೋದ್ರಿಂದ ಸ್ವಲ್ಪ ಡಿಲೇ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಬ್ಯಾಂಕಿಗೆ ಇವ್ರು ಕೊಡ್ತಾರಲ್ವ, ಟ್ರೆಜರಿ ಕೊಡ್ತಾರಲ್ಲ ಹಣನ, ಅಲ್ಲಿ ಏನಾದರೂ ಟೆಕ್ನಿಕಲ್ ಇಶ್ಯೂಸ್ ಆಯಿತು ಅಂತಂದರೆ ಅವಾಗೂ ಕೂಡ ಸ್ವಲ್ಪ ಡಿಲೇ ಆಗ್ಬೋದು. ಯಾಕಂದರೆ ಇಲ್ಲಿ ಸಾವಿರಾರು ಕೋಟಿ ಹಣನ ಟ್ರಾನ್ಸಾಕ್ಷನ್ ಮಾಡೋದ್ರಿಂದ ಕೆಲವೊಂದೊಂದು ಬಾರಿ ಟೆಕ್ನಿಕಲ್ ಇಶ್ಯೂಸು ಕೂಡ ಆಗ್ಬೋದು. ಇವಾಗ ಬ್ಯಾಂಕಲ್ಲೂ ಕೂಡ ಇಷ್ಟೇ ಲಿಮಿಟ್ಸ್ ಅಂತ ಇರುತ್ತಲ್ವ, ಒಂದು ದಿನಕ್ಕೆ ಇಷ್ಟೇ ಹಣನ ಟ್ರಾನ್ಸಾಕ್ಷನ್ ಮಾಡಬೇಕು, ಕೆಲವೊಂದು ರೂಲ್ಸು ರೆಗ್ಯುಲೇಷನ್ಗಳು ಕೂಡ ಇದ್ದೇ ಇರುತ್ತೆ. ಸೊ ಇದು ದೊಡ್ಡ ಮೊತ್ತದ ಅಮೌಂಟ್ ಆಗಿರೋದ್ರಿಂದ ಕೆಲವೊಂದೊಂದು ಬಾರಿ ಆ ರೀತಿಯಾಗೂ ಕೂಡ ಆಗ್ಬೋದು. ಇದ್ರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ಸಾಕಷ್ಟು ಬಾರಿ ಹೇಳಿದ್ದಾರೆ, ಟೆಕ್ನಿಕಲ್ ಇಶ್ಯೂ ಇರೋದ್ರಿಂದ ಹಾಕೋಕ್ಕಾಗ್ತಾ ಇಲ್ಲ, ಅದಕ್ಕೋಸ್ಕರ ತಡ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳಿದಾರಲ್ವ. ಸೊ ಆ ರೀತಿ ಏನಾದರೂ ಆಯಿತು ಅಂತಂದರೆ ಸ್ವಲ್ಪ ಡಿಲೇ ಆಗ್ಬೋದು. ಇಲ್ಲ ಏನೂ ಪ್ರಾಬ್ಲಮ್ ಇಲ್ಲ ಅಂತಂದರೆ ಇವಾಗ ಹಣ ರಿಲೀಸ್ ಆಗಿದೆ, ಅವರು ಇನ್ನೇನು ನಾಳೆನೇ ಕೊಡ್ತಾರೆ ಆ ಟ್ರೆಜರಿಗೆ ಅಂತಂದರೆ ಆಲ್ಮೋಸ್ಟ್ ಏನೋ 4 to 5 ಡೇಸಲ್ಲಿ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗಿಬಿಡುತ್ತೆ. ನಿಜವಾಗ್ಲೂ ಹಣಕ್ಕೆ ವೆಯ್ಟ್ ಮಾಡ್ತಾ ಇರುವಂಥವ್ರಿಗೆ ಇದು ಒಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಯಾಕಂದರೆ ಅವರು ಪ್ರತಿದಿನವೂ ಕೂಡ ಕಾಯ್ತಾನೆ ಇರ್ತಾರೆ, ಇವತ್ತು ಬರುತ್ತೆ ನಾಳೆ ಬರುತ್ತೆ, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ನೀವು ನೋಡಿರ್ಬೋದು ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ಕೆಲವೊಂದಿಷ್ಟು ಜನ ವೀಡಿಯೋಸ್ನು ಕೂಡ ಮಾಡ್ತಾನೆ ಇದ್ದಾರೆ, 2 ತಿಂಗಳಿಂದನೂ ಕೂಡ ಮಾಡ್ತಾನೆ ಇದ್ದಾರೆ. ಇವತ್ತು 16 ಜಿಲ್ಲೆಗೆ, ನಾಳೆ 20 ಜಿಲ್ಲೆಗೆ ಅಂತ ಹೇಳ್ಬಿಟ್ಟು ಇದು ಹಣ ಬಂದಿದೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಬಂದಿಲ್ಲ. ಇವಾಗ ಹಣ ರಿಲೀಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ. ಇನ್ನು ಹಣನ DBT ಅವರು ಟ್ರೆಜರಿಗೆ ಕೊಡಬೇಕು, ಟ್ರೆಜರಿಯಿಂದ DBTಗೆ ಬರಬೇಕು, DBTಯಿಂದ ನಿಮಗೆ ಬರಬೇಕು, ಪ್ರೊಸೆಸ್ ತುಂಬಾ ಇದೆ. ಸೊ ಹಾಗಾಗಿ ಬೇರೆಯವರು ಹೇಳ್ತಿದ್ದಾರೆ ಬಂದಿದೆ ಅಂತಂದರೆ ನಿಜವಾಗ್ಲೂ ಅದು ಫೇಕ್ ಆಗಿರುತ್ತೆ. ಏನಾದರೂ ಹಣನ ಇನ್ನೊಂದು 4 ಡೇಸಲ್ಲಿ ಏನಾದರೂ ರಿಲೀಸ್ ಆಯಿತು, ಫಲಾನುಭವಿಗಳ ಖಾತೆಗೆ ಬರೋದಕ್ಕೆ ಶುರು ಆಯಿತು ಅಂದರೆ ಖಂಡಿತವಾಗ್ಲೂ ಆ ಕೂಡಲೇ ನಾನು ವೀಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಇವತ್ತಿಂದ ಹಣ ಬರ್ತಾಯಿದೆ, ಎಷ್ಟು ಕಂತಿನ ಹಣ ಬರ್ತಾಯಿದೆ, ಎಷ್ಟು ಸಾವಿರ ಬರ್ತಾಯಿದೆ ಅನ್ನೋದು ಕೂಡ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಇದೇ ಒಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. I hope ಇವತ್ತಿನ ಮಾಹಿತಿ ಕ್ಲಿಯರಾಗಿ ಗೊತ್ತಾಯಿತು ಅನ್ಕೋತೀನಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha vlogs ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.